Uttar Karnataka ನ್ಯೂಸ್ಗೆ ಸ್ವಾಗತ. ನಾನು ರಾಣಿಕೋಟೆ. ಮಲ್ಲಾಬಾದ್ ಏತ ನೀರಾವರಿಯ ಕಾಮಗಾರಿ ಟೆಂಡರ್ ಕರೆದು ತಕ್ಷಣವೇ ಕೆಲಸ ಪ್ರಾರಂಭಿಸದಿದ್ದರೆ ಮೂರು ಹಂತದ ಹೋರಾಟ ಮಲ್ಲಾಬಾದ್ ಏತ ನೀರಾವರಿ ರೈತ ಹೋರಾಟ ಸಮಿತಿ ತೀರ್ಮಾನ ಮಾಡಿದೆ ಎಂದು ಹೋರಾಟಗಾರ ಡಾಕ್ಟರ್ ಮಹೇಶ್ ಕುಮಾರ್ ರಾಠೋಡ್ ತಿಳಿಸಿದರು. ನಗರದ ಪತ್ರಿಕಾ ಭವನದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಕಾಮಗಾರಿ ಹಣ ಮಂಜೂರು ಮಾಡಿದರೂ ಸಹ ಟೆಂಡರ್ ಕರೆದು ಕಾಮಗಾರಿ ಆರಂಭಿಸಲು ಸರ್ಕಾರ ಮೀನಮೇಷ ಎಣಿಸುತ್ತಿದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದ ಅವರು, ಮಲ್ಲಾಬಾದ್ ಏತ ನೀರಾವರಿಯ ಕಾಮಗಾರಿ ಟೆಂಡರ್ ಕರೆದು ತಕ್ಷಣಕ್ಕೆ ಕೆಲಸ ಪ್ರಾರಂಭಿಸಬೇಕು. ರೈತರು ಬೆಳೆದ ಪ್ರತಿ ಕ್ವಿಂಟಲ್ ತೊಗರಿಗೆ 15,000 ರೂಪಾಯಿ ಮತ್ತು ಹತ್ತಿಗೆ 12,000 ರೂಪಾಯಿ ಕನಿಷ್ಠ ಬೆಂಬಲ ಬೆಲೆ ಘೋಷಿಸಬೇಕು ಹಾಗೂ ನೆಟೆ ರೋಗ ಸೇರಿದಂತೆ ವಿವಿಧ ಕಾರಣಗಳಿಂದ ಹಾನಿಗೊಳಗಾದ ತೊಗರಿ ಬಿತ್ತಿದ ರೈತರಿಗೆ ಸೂಕ್ತ ಪರಿಹಾರ ಒದಗಿಸುವುದು ಸೇರಿದಂತೆ ವಿವಿಧ ಬೇಡಿಕೆ ಈಡೇರಿಕೆಗೆ ಆಗ್ರಹ ಡಿಸೆಂಬರ್ 16ರಂದು ಮೂರು ಹಂತದ ಹೋರಾಟ ನಡೆಸಲಾಗುವುದು ಎಂದು ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮುಖಂಡರಾದ ಬಾಬು ಪಾಟೀಲ್, ಇಬ್ರಾಹಿಂ ಪಟೇಲ್, ಮಹಮ್ಮದ್ ಚೌಧರಿ, ರಾಜಾ ಪಾಟೀಲ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ಸಮಿತಿ ಮಲ್ಲಾಬಾದ ಜೇವರ್ಗಿ ಮತ್ತು ಯಡ್ರಾಮಿ ರೈತ ಹೋರಾಟ ಸಮಿತಿ ನೇತೃತ್ವವಾಗಿ ಚಳವಳಿ ಮಾಡಿದ್ವಿ. ಆ ಸಂದರ್ಭದೊಳಗೆ ಲಿಖಿತವಾಗಿ ನಮಗೆ ಆದೇಶ ಕೊಟ್ಟಿರ್ತಕ್ಕಂಥದ್ದು. ಈಗಾಗಲೇ ಅದರ ಸಂಪೂರ್ಣ ವಿವರವನ್ನು ನಾವು ತಮಗೆ ಈ ಮೂಲಕ ಕೊಟ್ಟಿದ್ದೇವೆ. ಏನು 16, 17/2/2023ರಂದು ಏನು ನಿಗಮದ ಮೀಟಿಂಗ್ ನಡೀತದೆ. ಆ ಮೀಟಿಂಗ್ ಒಳಗೆ 330 ಕೋಟಿ 40 ಲಕ್ಷಕ್ಕೆ ಅಪ್ರೂವಲ್ ಆಗಿ ಟೆಂಡರ್ ಕರೀಬೇಕು ಅಂತಕ್ಕಂಥ ಆದೇಶ ಕೂಡ ಆಗಿದೆ. ಹಾಗಾಗಿ ಈ ಕೂಡಲೇ ಸರ್ಕಾರ ಮಲ್ಲಾಬಾದ್ ಏತ ನೀರಾವರಿ ವಿಷಯಕ್ಕೆ ಸಂಬಂಧಪಟ್ಟಂಗೆ ಟೆಂಡರ್ ಕರೆದ ಅದನ್ನು ಕೆಲಸ ಕಾಮಗಾರಿ ಶುರು ಮಾಡಬೇಕು ಅಂತಕ್ಕಂಥದ್ದು ನಮ್ಮದು ಮೊದಲನೇ ಬೇಡಿಕೆ. ಇನ್ನೊಂದು ಎರಡನೇ ಬೇಡಿಕೆ ಅಂತ ಹೇಳಿದ್ರೆ, ಇಡೀ ಈ ನಮ್ಮ ಭಾಗದೊಳಗೆ ತೊಗರಿ ಮತ್ತು ಹತ್ತಿ ಎರಡು ಪ್ರಮುಖವಾದಂಥ ನಮ್ಮ ವಾಣಿಜ್ಯ ಬೆಳೆ. ಆದರೆ ಇವತ್ತು ತೊಗರಿ ಬೆಳೆದಿರ್ತಕ್ಕಂಥ ರೈತ ಮತ್ತೆ ಒಂದು ಕಡೆ ಬೆಂಬಲ ಬೆಲೆ ಸಿಗದೇ ಸಂಕಷ್ಟದಲ್ಲಿದ್ದಾರೆ, ಇನ್ನೊಂದು ಕಡೆ ನೆಟೆ ರೋಗದಿಂದ ಮತ್ತು ಬೇರೆ ಬೇರೆ ರೋಗದಿಂದ ತೊಗರಿ ಹಾಳಾಗ್ತಕ್ಕಂಥ ವಾತಾವರಣ ನಿರ್ಮಾಣ ಆಗಿದೆ. ಮಳೆ ಚೆನ್ನಾಗಿದೆ, ಈ ಸರ್ತಿ ಚೆನ್ನಾಗಿ ಬೆಳೆ ಬರ್ತದೆ ಅಂತ ಅಂದ್ಕೊಳ್ಳಿ, ಆದರೆ ಈಗಲೂ ಕೂಡ ಸಂಪೂರ್ಣವಾಗಿ ಬಹುತೇಕ ಜನರ ರೈತರದ್ದು ತೊಗರಿ ಹಾಳಾಗ್ತಾ ಇದೆ. ಅದಕ್ಕೆ ಕನಿಷ್ಠ ಬೆಂಬಲ ಕೊಡಬೇಕು ಮತ್ತು ಹಾಳಾಗಿರ್ತಕ್ಕಂಥ ತೊಗರಿ ಪರಿಹಾರ ಕೊಡಬೇಕು ಅಂತಕ್ಕಂಥದ್ದು. ಹತ್ತಿಗೆ ಕನಿಷ್ಠ 12,000 ಬೆಂಬಲ ಬೆಲೆ ನಿಗದಿ ಮಾಡಬೇಕು, ತೊಗರಿಗೆ 15,000 ಬೆಂಬಲ ಬೆಲೆ ನಿಗದಿ ಮಾಡಬೇಕು ಅಂತಕ್ಕಂಥದ್ದು ಬೇಡಿಕೆ, ಪರಿಹಾರ ಕೊಡಬೇಕು ಅಂತಕ್ಕಂಥ ಬೇಡಿಕೆ. ಮತ್ತು ನಾಲ್ಕನೇದು ಏನು ಇಡೀ ಜೇವರ್ಗಿ ಮತಕ್ಷೇತ್ರದೊಳಗಿರ್ತಕ್ಕಂಥ ಯಡ್ರಾಮಿ ಮತ್ತು ಜೇವರ್ಗಿ ತಾಲೂಕಿನ ಒಳಗೊಂಡಿರ್ತಕ್ಕಂಥ ಬಹುತೇಕ ರಸ್ತೆಗಳು ಸಂಪೂರ್ಣವಾಗಿ ಹಾಳಾಗಿದ್ದಾವೆ. ಆ ಕಾರಣಕ್ಕೆ ಬಸ್ಗಳು ಹೋಗ್ತಾ ಇಲ್ಲ, ವಿದ್ಯಾರ್ಥಿಗಳಿಗೆ ಸಾರ್ವಜನಿಕರಿಗೆ ಓಡಾಡ್ಲಿಕ್ಕೆ ಸಾಕಷ್ಟು ತೊಂದರೆ ಆಗ್ತಾ ಇದೆ. ಆ ಕಾರಣಕ್ಕೆ ಎಲ್ಲ ಇಡೀ ಕ್ಷೇತ್ರದೊಳಗಿರ್ತಕ್ಕಂಥ ರಸ್ತೆಗಳನ್ನು ಸರಿ ಮಾಡಬೇಕು ಮತ್ತು ಎಲ್ಲೆಲ್ಲಿ ಅವಶ್ಯಕತೆ ಇರ್ತದೆ ಎಲ್ಲ ಕಡೆ ಬಸ್ಸನ್ನು ನಿಗದಿತ ಸಮಯದಲ್ಲಿ ಓಡಿಸಬೇಕು ಮತ್ತು ವಿದ್ಯಾರ್ಥಿಗಳಿಗೆ ಸಾರ್ವಜನಿಕರಿಗೆ ಅನುಕೂಲ ಆಗ್ತಕ್ಕಂಥ ರೀತಿಯೊಳಗೆ ಹೆಚ್ಚುವರಿಗಳ ಬಸ್ಗಳನ್ನು ಬಿಡಬೇಕು ಅಂತಕ್ಕಂಥ ಪ್ರಮುಖವಾದಂಥ ಬೇಡಿಕೆಯನ್ನು ಇಟ್ಕೊಂಡು ನಾವು ಇಡೀ ಚಳವಳಿಯನ್ನು ಮಾಡ್ತಾ ಇದ್ದೀವಿ. ಹಾಗೆ ಮಾಧ್ಯಮ ಮಿತ್ರರು ಇದಕ್ಕೆ ಸಂಬಂಧಪಟ್ಟ.